ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರನ್ನ ಸುಖ ಸುಮ್ಮನೆ ಕೇಂದ್ರ ಸರ್ಕಾರ, ಭಾಜಪ ಅಥವಾ ಸಂಘ ಪರಿವಾರ ನಮ್ಮ ಕಾರ್ಯಕರ್ತರನ್ನ ವಿಚಲಿತಗೊಳಿಸಬೇಕು, ನಮ್ಮ ಕಾರ್ಯಕರ್ತರನ್ನ ಇವರು ಸುಖ ಸುಮ್ಮನೆ ಬೇಡದ ಆರೋಪಗಳನ್ನ ಹಾಕಿಕೊಂಡು ಇವರನ್ನ ಹಿಂಸಿಸಬೇಕು ಅಂತ ಹೇಳಿ ಏನಾದ್ರೂ ಇವರು ಹೊರಟ್ರೆ ಕಾನೂನು ಮತ್ತು ಬೀದಿ ಹೋರಾಟಗಳನ್ನು SDPI ಮಾಡಲಿಕ್ಕಿದೆ. ಸಂಘ ಪರಿವಾರಕ್ಕೆ ನಾವು ಮತ್ತು BJP ಸರ್ಕಾರಕ್ಕೆ ನಾವು ನೇರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಈ ರಾಷ್ಟ್ರದಲ್ಲಿ ಇರ್ತಕ್ಕಂತಹ ಆ ತನಿಖಾ ಸಂಸ್ಥೆಗಳನ್ನ ನೀವು ಏನಾದರೂ ದುರುಪಯೋಗ ಪಡಿಸುವುದಾದರೆ ಇದನ್ನ ನಾವು ಕಾನೂನಿನ ಮುಖಾಂತರ ಹೋರಾಟ ಮಾಡ್ತೇವೆ, ನಿಮಗೆ ತಕ್ಕದಾದಂಥ ಉತ್ತರ ಕಾನೂನು ರೂಪದಲ್ಲಿ ಕೊಡ್ಲಿಕ್ಕಿದ್ದೇವೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ. ಇಲ್ಲಿ ಒಂದು ಕಡೆ ಧರ್ಮಸ್ಥಳ ಅನ್ನುವಂತಹ ಒಂದು ಗ್ರಾಮದಲ್ಲಿ ಅಲ್ಲಿ ನಡೆಯುವಂತಹ ಕೆಲವೊಂದು ಬೆಳವಣಿಗೆಗಳು, ಅಲ್ಲಿ ನಡೆಯತಕ್ಕಂತಹ ಕೆಲವೊಂದು ಚರ್ಚೆಗಳು, ಈ ಜಿಲ್ಲೆಯಲ್ಲಿ ಧರ್ಮಸ್ಥಳದ ಗ್ರಾಮದಲ್ಲಿ ನಡೆದಂತಹ ವ್ಯವಸ್ಥೆಗಳ ಬಗ್ಗೆ ಒಂದು ವಿರೋಧಾಭಾಸ ಬರ್ತಕ್ಕಂತಹ ಸನ್ನಿವೇಶದಲ್ಲಿ ಅಲ್ಲಿ ಆ ಒಂದು ಅಪರಾಧವು ನಡೆದಿದ್ದು ಹೌದೇ ಆದರೆ ಆ ಅಪರಾಧದ ಹಿಂದೆ ಇರ್ತಕ್ಕಂತಹ ಎಷ್ಟೇ ಬಲಾಢ್ಯ ಶಕ್ತಿಗಳಿದ್ರೂ ಕೂಡ ಕಾನೂನಿನಡಿಯಲ್ಲಿ ಬರಬೇಕು ಅನ್ನುವಂತಹ ಒತ್ತಾಯಗಳು ಇಲ್ಲಿ ನಿರಂತರವಾಗಿ ಬರ್ತಿರ್ತಕ್ಕಂತಹ ಸನ್ನಿವೇಶದಲ್ಲಿ ಈ ಚರ್ಚೆಯನ್ನ ದಿಕ್ಕು ತಪ್ಪಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ಈ ಚರ್ಚೆಯನ್ನ ದಿಕ್ಕು ತಪ್ಪಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ಅದೇ ಪ್ರಕರಣದ ಬಗ್ಗೆ ಬಹಳಷ್ಟು ಸ್ಟೇಟ್ಮೆಂಟ್ಗಳು, ಬಹಳಷ್ಟು ಹೇಳಿಕೆಗಳು BJP ಮತ್ತು ಸಂಘ ಪರಿವಾರದ ಬಾಯಿಗಳಿಂದ ಬಂತು. ಅದು ಎರಡು ಸಮುದಾಯದ ಮೇಲೆ ಎತ್ತಿಕತ್ತುವಂತಹ ಪ್ರಯತ್ನಕ್ಕೆ ಅವರು ಕೈ ಹಾಕಿದ್ರು. ಅದು ಯಾವುದು ನಡೆಯುವುದಿಲ್ಲ ಅಂತ ಹೇಳುವಾಗ ಒಂದಿಷ್ಟು ಮಂದಿ ಒಂದಿಷ್ಟು ಮನೆಗಳ ಮೇಲೆ N I A ದಾಳಿ ಮಾಡಿಕೊಂಡು ಮಾಡಿಸಿಕೊಂಡು ಅವರನ್ನು ದುರುಪಯೋಗ ಪಡಿಸಿಕೊಂಡು ಜನರ ದಿಕ್ಕನ್ನು ತಪ್ಪಿಸುವಂತಹ ಒಂದು ವ್ಯವಸ್ಥಿತವಾದಂತಹ ಷಡ್ಯಂತ್ರದ ಭಾಗವಾಗಿರ್ತದೆ N I A ದಾಳಿ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೆ. ಸುಹಾಸ್ ಶೆಟ್ಟಿ ಆ ರೌಡಿ ಶೀಟರ್ನ ಕೊಲೆಯಾದ ನಂತರ ಮೇ ಇಪ್ಪತ್ತೈದರಂದು ಬಜಪೆ ಚಲೋ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ವಿಶ್ವ ಹಿಂದೂ ಪರಿಷತ್ನವರು ಹಮ್ಮಿಕೊಂಡಂತಹ ಸಂದರ್ಭದಲ್ಲಿ ಒಂದು ಹಂತದಲ್ಲಿ ಬಜಪೆ ಪ್ರದೇಶ ಬಹಳ ಕೋಮು ಸೂಕ್ಷ್ಮವಾದಂತಹ ಪ್ರದೇಶ, ಈ ಮೊದಲು ಕೂಡ ಕೋಮು ಗಲಭೆ ಆಗಿರ್ತಕ್ಕಂತಹದ್ದು, ಇದು ಮರುಕಳಿಸಬಾರದು, ಇಲ್ಲಿ ಯಾವುದೇ ಜೀವಹಾನಿ ಅಥವಾ ಸುತ್ತುಹಾನಿ ಅಥವಾ ಅಶಾಂತಿ ಇಲ್ಲಿ ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಅಲ್ಲಿಯ ನಾಗರಿಕರು ಇಲಾಖೆಯನ್ನ ಮತ್ತು ಸರ್ಕಾರವನ್ನ ಒತ್ತಾಯ ಮಾಡ್ತಾರೆ. ಇಲ್ಲಿ ಇಂತಹ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಕೊಡಬಾರದು, ಇಲ್ಲಿ ಶಾಂತಿ ಕದಡುವಂತಹ ಒಂದು ಅವಕಾಶಗಳನ್ನ ಇಲ್ಲಿ ಮಾಡಿಕೊಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಏನು ಆ ಒಂದು ಮನವಿಯನ್ನ ಮಾಡ್ತಾರೆ. ಅದರಲ್ಲಿ ಸಾಮಾಜಿಕ ಮತ್ತು ರಾಜಕೀಯದ ಮುಂಚೂಣಿಯಲ್ಲಿರ್ತಕ್ಕಂತಹ ಎಸ್ ಡಿ ಪಿ ಐಯ ನಾಯಕರುಗಳು ಕೂಡ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮತ್ತು ಈ ಒತ್ತಾಯವನ್ನು ಮಾಡಿದ್ದಾರೆ. ಯಾರೆಲ್ಲ ಈ ರೀತಿ ಶಾಂತಿಗೆ ಬೇಕಾಗಿ ಅಶಾಂತಿಯನ್ನ ತಡೆಗಟ್ಟಬೇಕು ಅನ್ನುವಂತಹ ನಿಟ್ಟಿಯಲ್ಲಿ ನಿಟ್ಟಿನಲ್ಲಿ ಶಾಂತಿಗೆ ಬೇಕಾಗಿ ಯಾರೆಲ್ಲ ಒತ್ತಾಯ ಮಾಡಿದಾರೋ ಅಂತಹ ನಾಯಕರುಗಳನ್ನೇ ಬೊಟ್ಟು ಮಾಡಿಕೊಂಡು ಅಂತಹ ನಾಯಕರ ಮನೆಗೆ ಮನೆಗಳಿಗೆ ಇವರು ದಾಳಿ ಮಾಡಿದ್ದಾರೆ ಅಂತ ಹೇಳಿದರೆ ಇವರಿಗೆ ಶಾಂತಿ ಬೇಡ, ಇಲ್ಲಿ ಅಶಾಂತಿಯೇ ಇವರಿಗೆ ಆ ಶಾಶ್ವತವಾಗಿ ಇರಬೇಕು ಅನ್ನುವಂತಹದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಗೋಚರವಾಗ್ತಾ ಇದೆ. ಒಂದು ತಿಂಗಳ ಅವಧಿಯಲ್ಲಿ, ಮೂವತ್ತು ದಿನಗಳ ಅವಧಿಯಲ್ಲಿ ಇಲ್ಲಿ ಮೂರು ಹತ್ಯೆಗಳು ನಡೀತದೆ. ಒಂದು ಗುಂಪು ಹತ್ಯೆ ಕರ್ನಾಟಕದ ಇತಿಹಾಸದಲ್ಲಿ, ಅದು ದಕ್ಷಿಣ ಕನ್ನಡದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಗುಂಪು ಹತ್ಯೆ ನಡೀತದೆ. ಆ ತನಿಖೆಯಲ್ಲಿ ಇವತ್ತಿಗೂ ಇಪ್ಪತ್ತೊಂದು ಮಂದಿ ಮಾತ್ರ ಅವರು ಬಂಧನದಲ್ಲಿಟ್ಟುಕೊಂಡು ಉಳಿದಂತಹ ಆರೋಪಿಗಳನ್ನ ಬಂಧನೆ ಮಾಡದೆ ಅಲ್ಲಿ ಅಲ್ಲಿ ಅದನ್ನ ಏನ್ ಮಾಡ್ತಾ ಇದ್ದಾರೆ, ಕ್ಲೋಸ್ ಮಾಡ್ತಾ ಇದ್ದಾರೆ. ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಿ ಆಯ್ತು. ಅದನ್ನು ನಾವು ಪ್ರಾರಂಭದಿಂದ ಹೇಳ್ತಾ ಇದ್ದೀವಿ, ಎಸ್ ಐ ಟಿಗೆ ಕೊಡಿ. ಇಲ್ಲಿ ನೋಡಿ, ಮೂರು ಹತ್ಯೆಗಳು ನಡೆದಂತಹ ಸಂದರ್ಭದಲ್ಲಿ ರಹಮಾನ್ ಅನ್ನುವಂತಹ ಒಬ್ಬ ಯುವಕ ಒಂದು ಸಂಘಟಿತವಾಗಿ ಪೂರ್ವ ನಿಯೋಜಿತವಾಗಿಕೊಂಡು ಅವರನ್ನ ಕಡಿದು ಹತ್ಯೆ ಮಾಡ್ತಾರೆ. ಹತ್ಯೆ ಮಾಡಿ ಅರವತ್ತು ದಿನಗಳು ದಾಟಿದ ಎಪ್ಪತ್ತು ದಿನಗಳು ಹತ್ರ ಹತ್ರ ಆಯ್ತು. ಇಷ್ಟರವರೆಗೆ ಪ್ರಮುಖ ಆರೋಪಿಗಳನ್ನ ನಮ್ಗೆ ಬಂಧಿಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆರೋಪಿಗಳು ತನ್ನ ಹೇಳಿಕೆಯಲ್ಲೇ ಹೇಳಿದ್ದಾರೆ, ಬಚ್ಪೆ ಚಲೋ ಅನ್ನುವಂತ ಕಾರ್ಯಕ್ರಮದಲ್ಲಿ ಅಲ್ಲಿರತಕ್ಕಂತಹ ಭಾಷಣಕಾರರ ಭಾಷಣದಿಂದ ನಾವು ಪ್ರಚೋದಿತರಾಗಿದ್ದೇವೆ, ಭರತ್ ಕುಂಡೇಲ್ ಅನ್ನುವಂತಹ ವ್ಯಕ್ತಿಯ ಪ್ರಚೋದನೆಯಿಂದ ನಾವು ಈ ಕೃತ್ಯವನ್ನ ಮಾಡಿದ್ದೇವೆ ಅಂತೇಳಿ ಇವರ ಬಂಧನಗಳಾಗ್ತಾ ಇಲ್ಲ. ಮೂರು ಹತ್ಯೆಗಳಲ್ಲಿ ಒಂದು ಹತ್ಯೆಗೆ ರೌಡಿ ಶೀಟರ್ ಅನ್ನುವಂತಹ ಒಬ್ಬ ಸುಹಾಸ್ ಶೆಟ್ಟಿಯ ಹತ್ಯೆಯ ತನಿಖೆಯನ್ನ ಇಷ್ಟು ಗಂಭೀರ ಮತ್ತು ಇಷ್ಟು ಆಳಕ್ಕೆ ಇವರು ಹೋಗಿ ತನಿಖೆ ನಡೆಸ್ತಾರೆ ಅಂತ ಹೇಳಿದ್ರೆ, ವಯನಾಡ್ ಅಶ್ರಾಫ್ ಮತ್ತು ರಹಮಾನ್ ಕೊಳತಮಜಲ್ ಅನ್ನುವಂತಹದ್ದು ಅವರ ಅವರ ಆ ಒಂದು ಶವ ಅಥವಾ ಅವರ ಒಂದು ಆ ಹತ್ಯೆ ಏನಿದೆ ಅದಕ್ಕೆ ಬೆಲೆ ಇಲ್ವೇ? ಅದಕ್ಕೆ ನ್ಯಾಯ ಸಿಗುವುದು ಬೇಡವಾ? ಅವರು ಕೂಡ ಮುಗ್ಧರ್ತಾನೆ. ಒಬ್ಬ ರೌಡಿ ಶೀಟರ್ಗೆ ಇದ್ದಷ್ಟು ಒಂದು ಆ ಗಂಭೀರತೆ ಸಾಮಾನ್ಯ ಪ್ರಜೆಗೆ ಸಿಗುವುದಿಲ್ಲ ಅಂತ ಹೇಳಿದ್ರೆ ನ್ಯಾಯದ ನಿರೀಕ್ಷೆ ಹೇಗೆ ಅಂತ. ರಹಮಾನ್ ಆಗ್ಲಿ ಅಶ್ರಫ್ ಆಗ್ಲಿ ಯಾವುದೇ ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಪಾಲ್ಗೊಂಡವರಲ್ಲ, ಯಾವುದೇ ಒಂದು ಪ್ರಚೋದನಕಾರಿಯಾದಂತಹ ಹೇಳಿಕೆಯನ್ನು ಕೊಟ್ಟವರಲ್ಲ, ಯಾವುದೇ ಒಂದು ಸಂಘಟನೆಯಲ್ಲಿ ಗುರುತಿಸಿಕೊಂಡವರಲ್ಲ. ಆದರೂ ಕೂಡ ಮುಸಲ್ಮಾನರು ಅನ್ನುವಂತಹ ಏಕೈಕ ಕಾರಣಕ್ಕಾಗಿ, ಕೋಮು ದ್ವೇಷಕ್ಕಾಗಿ ಅವರನ್ನ ಕೊಲೆ ಮಾಡ್ತಾರೆ. ಅವರ ವಿರುದ್ಧ ಒಂದು ಕಠಿಣ ಕಾನೂನನ್ನ ಇವರಿಗೆ ಕಠಿಣ ಕಾನೂನಿನ ಕಾಲಮನ್ನು ಹಾಕ್ಲಿಕ್ಕೆ ಇವರಿಗೆ ಆಗುದಿಲ್ಲ ಅಂತ ಹೇಳಿದ್ರೆ, ಇವತ್ತು ಇದರ ವಿರುದ್ಧವಾಗಿ ನಾವು ಮಾತನಾಡಿದ್ರೆ ಇವರಿಗೆ ಇವರುಗಳಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ನಾವು ಹೋರಾಟ ಮಾಡಬೇಕಾದ್ರೆ ನಮ್ಮನ್ನೇ ನಮ್ಮ ಮೇಲೇನೆ ಇವರು ಎನ್ I A ಅನ್ನ ಕಳಿಸಿ ಅದನ್ನ ದುರುಪಯೋಗ ಪಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಸುಮ್ಮನಿರುವವರಲ್ಲ. ನಾವು ಇಲ್ಲಿ ನ್ಯಾಯಕ್ಕಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಅಡಿಯಲ್ಲಿ ನಿರಂತರವಾದಂತಹ ಹೋರಾಟ ಮಾಡಲಿಕ್ಕೆ ನಾವು ರೆಡಿಯಾಗಿದ್ದೇವೆ. ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಒಂದು ಮೂರು ವರ್ಷದ ಹಿಂದೆ ಪ್ರವೀಣ್ ನೆಟ್ಟಾರೆ ಅನ್ನುವಂತಹ ಒಬ್ಬ BJP ಕಾರ್ಯಕರ್ತನ ಹತ್ಯೆಯಾದಂತಹ ಸಂದರ್ಭದಲ್ಲಿ ಅಲ್ಲಿ ವಾಸ್ತವ ಇರುವಂತವರು, ಅಲ್ಲಿಯೇ ಆ ಊರಿನಲ್ಲಿ ವಾಸ್ತವ ಇರುವಂತಹವರು ಅವರ ನೆಟ್ವರ್ಕ್ ಅಲ್ಲಿ ಇತ್ತು ಅಂತ ಎನ್ನುವಂತ ಏಕೈಕ ಕಾರಣಕ್ಕೆ ನಮ್ಮ ಎರಡು ನಾಯಕರನ್ನ, ಸಾಫಿ ಬೆಲ್ಲಾರೆ ಮತ್ತು ಇಕ್ಬಾಲ್ ಬೆಲ್ಲಾರೆ ಎನ್ನುವಂತಹ ಎರಡು ನಾಯಕರನ್ನ, ಒಂದು ಜಿಲ್ಲಾ ಕಾರ್ಯದರ್ಶಿ ಮತ್ತು ರಾಜ್ಯ ಕಾರ್ಯದರ್ಶಿಯನ್ನ ಅಕ್ರಮವಾಗಿ ಮೂರು ವರ್ಷಗಳ ಕಾಲ ಇವರು ಕೇಸ್ ಹಾಕಿ ಒಳಗೆ ಹಾಕಿದ್ದಾರೆ. ನನ್ನ ಮನೆ ಪಾಂಡೇಶ್ವರದಲ್ಲಿರುವಾಗ ನನ್ನ ನೆಟ್ವರ್ಕ್ ಪಾಂಡೇಶ್ವರದಲ್ಲಿ ತೋರಿಸದೆ ಮತ್ತೆ ಇಲ್ಲಿ ಕೊಡಿಯಾಲ್ ಬೈಲಲ್ಲಿ ತೋರಿಸ್ಬೇಕಾ? ಅರ್ಥ ಮಾಡ್ಕೋಬೇಕು. ಯಾವುದೇ ಒಂದು ಸಾಕ್ಷ್ಯಾಧಾರಗಳಿಲ್ಲದೆ ಬರೇ ಆ ವ್ಯಕ್ತಿ ಅಥವಾ ನಾಯಕ ಆ ಆ ಒಂದು ಮೊಬೈಲ್ ಟವರ್ ಅಲ್ಲಿ ಇದ್ದ ಅನ್ನುವ ಕಾರಣವನ್ನು ಇಟ್ಟುಕೊಂಡು ಇವರು ಪ್ರಕರಣವನ್ನು ದಾಖಲಿಸಿ ಅಕ್ರಮವಾಗಿ ಬಂಧನದಲ್ಲಿ ಇಡ್ತಾರಂತ ಹೇಳಿದ್ರೆ, ಇದನ್ನೇ ಇವರು ಮುಂದುವರಿಸಿಕೊಳ್ಬೇಕು ಅನ್ನುವಂತಹ ಒಂದು ಆ ಚಿಂತನೆಯಲ್ಲಿ ಇವರು ಇರುವುದಾದ್ರೆ ಖಂಡಿತವಾಗಿ ಕಾನೂನಿನ ಮುಖಾಂತರ ನಾವು ನಿಮ್ಗೆ ತಕ್ಕದಾದಂತಹ ಉತ್ತರ ಕೊಡ್ಲಿಕ್ಕಿದ್ದೇವೆ. ಇಷ್ಟರವರೆಗೆ ಹದಿನಾರು ಹದಿನೇಳು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಈವರೆಗೆ ಎಸ್ ಡಿ ಪಿ ಐ ಯಾವುದೇ ಒಬ್ಬ ಕಾರ್ಯಕರ್ತ ಮೇಲೆ ಯಾವುದೇ ಒಂದು ಆರೋಪಗಳು ಸಾಬೀತಾಗ್ಲಿಲ್ಲ. ಬಹಳಷ್ಟು ಆರೋಪಗಳು ಇವರು ಮಾಡಿದ್ರು, ಬಹಳಷ್ಟು ಆರೋಪಗಳು ಮಾಡಿದ್ರು, ಅಕ್ರಮ ಬಂಧನ ಮಾಡಿಸಿದ್ರು. ಇವತ್ತಿನವರೆಗೆ ಒಂದೇ ಒಂದು ಪ್ರಕರಣದಲ್ಲಿ ಎಸ್ ಡಿ ಪಿ ಐಯ ಕಾರ್ಯಕರ್ತರನ್ನ ಇವರಿಗೆ ಅದರಿಂದ ಸಾಬೀತು ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಕಾರಣ ಯಾಕಂತ ಹೇಳಿದ್ರೆ ಇವರೆಲ್ಲವೂ ಮಾಡಿದ್ದು ಬೋಗಸ್, ಇವರೆಲ್ಲವೂ ಮಾಡಿದ್ದು ದ್ವೇಷ ರಾಜಕೀಯ. ಈ ದ್ವೇಷ ರಾಜಕೀಯವನ್ನು ಇವರು ನಿಲ್ಲಿಸಬೇಕು. ಈಗ ಜನರು ಪ್ರಬುದ್ಧರಾಗಿದ್ದಾರೆ, ಈಗ ಜನರು ಪ್ರಬುದ್ಧರಾಗಿದ್ದಾರೆ. ಇದು ನಿಮ್ದು ಮುಗೀತಾ ಬರುವಂತಹ ಅಧ್ಯಾಯ. ಯಾಕಂತ ಹೇಳಿದ್ರೆ ಜನರು ಪ್ರಬುದ್ಧರಾಗಿದ್ದಾರೆ, ಜನರೆಲ್ಲವನ್ನು ಆಲಿಸ್ತಾರೆ, ಜನರೆಲ್ಲವನ್ನು ವೀಕ್ಷಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಆ ಫಲಿತಾಂಶವೂ ಕೂಡ ನಿಮ್ಗೆ ಅದರ ಅದರ ಫಲಿತಾಂಶವೂ ಕೂಡ ನಿಮ್ಗೆ ಬರ್ಲಿಕ್ಕಿದೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೊಡುತ್ತಾ, ನೀವು ಒಂದು ವೇಳೆ ನಾವು ಧರ್ಮಸ್ಥಳದ ವಿಚಾರವಾಗಿ ಧರ್ಮಸ್ಥಳದಲ್ಲಿ ಅನ್ಯಾಯವಾಗಿ ಹತ್ಯೆಯಾಗಲ್ಪಟ್ಟಂತಹ ಆ ಸಹೋದರ ಸಹೋದರಿಯರ ಬಗ್ಗೆ ನಾವು ಅವರ ಪರವಾಗಿ ಧ್ವನಿ ಮಾಡಿದ್ದಕ್ಕಾಗಿ ನೀವು ನಮ್ಮನ್ನು ಸದೆಬಡಿತೀರಿ, ಅಥವಾ ನ್ಯಾಯದ ಪರವಾಗಿ ಅಥವಾ ನೀವು ಮಾಡುವಂತಹ ಅನ್ಯಾಯದ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ನೀವು ನಮ್ಮನ್ನ ದ್ವೇಷ ರಾಜಕೀಯಕ್ಕಾಗಿ ಬಳಸ್ತೀರಿ ಅಂತ ಹೇಳಿದ್ರೆ ಮಗದೊಮ್ಮೆ ಹೇಳ್ತಾ ಇದ್ದೀವಿ, ನಿಮ್ಗೆ ನಾವು ಕಾನೂನು ಮುಖಾಂತರ ಖಂಡಿತವಾಗಿ ಉತ್ತರ ಕೊಡ್ಲಿಕ್ಕಿದ್ದೇವೆ. ಈ ಹೋರಾಟ ನಿರಂತರವಾಗಿರ್ತದೆ. ನೀವು ನಮ್ಮನ್ನು ಎಷ್ಟೇ ಸದೆ ಬಡಿದ್ರು ಕೂಡ ನಮ್ಮ ಹೋರಾಟದಿಂದ ನಾವು ವಿಚಲಿತಗೊಳ್ಳುವುದಿಲ್ಲ, ಒಂದು ಹೆಜ್ಜೆಯೂ ಕೂಡ ಹಿಂದೆ ಸರಿಯುವುದಿಲ್ಲ ಅನ್ನುವಂತ ಒಂದು ನೇರ ಸಂದೇಶವನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಕೊಡ್ಲಿಕ್ಕಿದ್ದೇವೆ.